ಏನ್ ರೇಟ್ ಕೊಡ್ತಾರ ಅನ್ನುವಂತ ಘೋಷಣೆ ಮಾಡ್ತಾರ. ಶಾಂತ ರೀತಿಯಿಂದ ಕೇಳ್ಬೇಕ. ಇಲ್ಲಿ 20 ಕಿಲೋಮೀಟರ್ದಾಗ ಇರೋರು ಕೊಡಾಕ ಆಗವಂತ ಅನ್ನೋದು ನೀವು ಅರ್ಥ ಮಾಡ್ಕೊಳಕ್ರೆ ಒಂದು ಸ್ವಲ್ಪ ಶಾಂತ.
ಈಗ ನೋಡ್ರಿ, ಮಲ್ಲಪ್ಪನ ಹೇಳಿದಂಗ ಮಹಾರಾಷ್ಟ್ರದವ್ರು ಇಲ್ಲಿ ಘೋಷಣೆ ಮಾಡಿ ನಿಮ್ ಕಬ್ಬು ಒಯ್ತೀರಿ ಅಂತೇಳಿ ಹೇಳಕ್ಕಾಗಿ ಬಂದಾರ. ಅದು ಅಡ್ವಾನ್ಸ್ ಆಗಿ ಮುಂದೆ ಮತ್ತೇನ್ ಆ ಭಾಗದಾಗ ಘೋಷಣೆ ಆಕೈತಿ ಅದನ್ನು ಕೂಡ ಕೊಡ್ತು ಅಂತ ಹೇಳಕ್ ಬಂದ್ರ. ದಯವಿಟ್ಟು ಶಾಂತರಾಗಿ ಕೂಡ್ರಿ ಎಲ್ಲರೂ.
ಹಲೋ, ಎಲ್ಲ ರೈತರಿಗೆ ನಮ್ಮ ನಮಸ್ಕಾರಗಳು. ನಾವು ಕಲ್ಲಪ್ಪನ ವಾಡೆ ಜವಾಹರ್ ಸಕ್ಕರೆ ಕಾರ್ಖಾನೆಯಿಂದ ಬಂದಿರೋದು. ಹುಬ್ಳಿ ಹುಬ್ಳಿ ಜವಾಹರ್ ಸಕ್ಕರೆ ಕಾರ್ಖಾನೆ. ನಾವೀಗ ಹತ್ತಾರು ವರ್ಷದಿಂದ ಇಲ್ಲಿಂದ ಕಬ್ಬ ಒಯ್ತೇವು. ಈ ಸಲನೂ ಒಯ್ತೇವು. ಈ ಸಲ 3400 ರೂಪಾಯಿ ಕೊಟ್ಟು ಜಾಹೀರು ಮಾಡಿ ನಾವು ಕಬ್ಬ ಒಯ್ಬೇಕಂತ. ಮೊದಲ ಕಂತವಾಗಿ 3400 ರೂಪಾಯಿ ನಾವು ತಗೊಂಡು ವಿದೌಟ್ ಎನಿ ಕಟಿಂಗ್.
ಈಗ ಇನ್ನೊಂದು ಕಾರ್ಖಾನೆ ಬಂದ್ರ ಯಾವುದು ಎಲ್ಲ ಒಂದ. ಎಸ್, ಅವ್ರಿಗೆ ದಯವಿಟ್ಟು ಒಂದ್ ಮಾಲಿ ಹಾಕಿ ಕಳ್ಸ್ತೀನಿ, ಯಾಕಂದ್ರ ರೇಟ್ ಹೆಚ್ಚು ಕೊಡ್ತೀನಿ ಅವ್ರಿಗೆ ಹಾಕಬೇಕಾಕೈತಿ, ಹೌದಿಲ್ಲ ಮತ್ತೆ?
ಏ ತಮ್ಮ, ಎಲ್ಲರಿಗೂ ಎದ್ದಿಲ್ಲ ಅಂದ್ರೆ ನೀವು ಕುಂತ್ರು ಜಾಗ ಇಲ್ಲ ಕಡೆಯಿಂದ. ಏ ನಡ್ರೋ ಮಾರಾಗಡ್ರ, ನಿಮ್ ಕೈಯಾರ ಮುಗಿರೋಣ. ಸರಿ ಕಡೆ ಸರಿ. ಏ ಹುಡುಗಾಟಿಕೆ ಮಾಡಿದ್ರೇನ? ಏನ್ರೋ ಮಾರಾಗೌಡ್ರ, ಸರಿ ಕಡೆ ಹೇಳ್ರಿ. ನೀವಲ್ಲ ಕೊಂಡ್ರಲ್ಲ.
ಅಧ್ಯಕ್ಷರ ಚುನಾಪ ಪೂಜಾರಿ ಅವರು.
ಏ ಏ ಏ ಕುಂತ್ರಲ್ಲ, ಕಾಲ್ ಬಂದು ಮಾತ್ರ ಬರ್ರಿ. ಕರ್ನಾಟಕ ರೈತರ ಸಂಘಕ್ಕೆ ಕೊಂಡ್ರಿ ಬಾ, ಕೊಂಡ್ಕೊಳ್ರಿ, ಕೊಂಡ್ರಿ ಕೊಂಡ್ರಿ. ಏ ಹುಡುಗಾಟಿಕೆ ಮಾಡಿದ್ರಿ, ಕೊಂಡ್ರೇನ? ಏ ನೀವು ಕುಂತ್ರಿ ಕಾಲ್ ಬಂದ್ರು ಕಿಮ್ಮತ್ತಿಲ್ಲ ನಿಮಗೆ, ಕುಂತ್ಕೊಳ್ರಿ. ಏ ಬಾ, ಏ ಹಿರಿಯರ ನೀವು ಕುಂಡ್ರಿಲಿ ಕುಂಡ್ರಿಲೆ ಕುಂಡ್ರಿ, ಯಾರ ಕುಂಡ್ರಿ ಕುಂಡ್ರಿ ಕುಂತ್ಕೊಳ್ರಿ. ಸರಿ ಸರಿ, ಏ ಸರಿ ಕಡೆ ಕುಂತ್ರಿಲ್ಲ ಕಡೆ ಕುಂಡ್ರಿ. ಇದೇನ್ರಿ ಅವಗಾರ ಅಂತ ಮಾಡ್ಯಾರೇನ?
ಅದ್ರೊಳಗ ನೀವು ಯಾವಾಗ ಬೇಕಾದ ತಗೋಬೋದು ಅಂತ ಹೇಳಕತ್ತಾರ. ಯಾರ್ಯಾರು ಮಹಾರಾಷ್ಟ್ರದವ್ರು ಘೋಷಣೆ ಮಾಡ್ತಾರಲ್ಲ, ನಿಮಗೆ ಎಲ್ಲೆಲ್ಲಿ ರೇಟ್ ಚಲೋ ಅನಸ್ತೈತೆ ಅಲ್ಲಿ ನಿರ್ಣಯ ಆಕತ್ತಲ್ಲ ವೇದಿಕೆ ಮ್ಯಾಗ, ಅಲ್ಲೆಲ್ಲ ಕಬ್ಬ ಕಳ್ಸಿರಿ. ಇವ್ರೆಲ್ಲ ಫ್ಯಾಕ್ಟ್ರಿ ಚಾವಿ ಹಾಕೊಂಡ್ ಬಿಡ್ಲಿ ಇವ್ರೆಲ್ಲ.
ಇನ್ನ ನಮ್ಮ ವೇದಿಕೆ ಬೆಂಬಲ ಕೊಡಕ್ ಬರ್ತಾರಲ್ಲ, ಅವರು ಸ್ವಲ್ಪ ವಿಚಾರ ಮಾಡಿ ಬರ್ಬೇಕು. ಸುಮ್ ಬರುದು ಹೇಳುದು ಸುಮ್ ಹೋಗುದು ಆಗ್ಬಾರ್ದು. ಅದ 10 ದಿನಕ್ಕೆ ಕೊಡ್ತಾರ ಹೇಳಿ.
ಈಗ ಜವಾಹರ್ ಕಾರ್ಖಾನೆಯವರ ಕಾರ್ಖಾನೆ ಈಗ ಪ್ರಾರಂಭ ಆಗೈತೆ. ಕಬ್ಬನ್ನ ಯಾರ ಸಾಕಷ್ಟು ಜನ ನಮ್ಮ ಇದೀಗ ನಮಗೌಡ್ರು ಹೇಳತ್ತಾರ, ಕಬ್ಬು ಇಲ್ಲಿದ್ರು ಕೂಡ ನಮ್ಮದು ಹೋಗ್ತೈತೆ. ಕಬ್ಬು ಕಾವು ಮಹಾರಾಷ್ಟ್ರ ಯಾರ ಇವತ್ತ 3400 ಮೇಲ್ಪಟ್ಟ 500 ಯಾರು ಘೋಷಣೆ ಮಾಡ್ತಾರೋ ಅವ್ರಿಗೆ ಕಬ್ಬು ಕೊಡ್ತಕ್ಕಂಥದ್ದು ಈಗಾಗಲೇ ಚಾಲು ಐತಿ. ಅಲ್ಲಿ ಇನ್ನೊಂದು ಯಾವ್ದದು ಡಾಲಿಮಿಯಾ ಅವರು ಕೂಡ 3500 600 ರೂಪಾಯಿ ಮಾಡ್ಯಾರ. ಅವರು ಕೂಡ ನಾಳೆ ಬರ್ತಾರೆ, ಎಲ್ಲರೂ ಕಾಯತ್ತಾರ, ಎಲ್ಲರೂ ಬರ್ತಾರ. ಯಾಕ ಇವತ್ತಿನೆಲ್ಲ ತೋರ್ಸಾತವಪ್ಪ ಅಂದ್ರ ಇಲ್ಲಿ 20 ಕಿಲೋಮೀಟರ್ದಾಗ ಕಬ್ಬು ಹೋದ ನಮ್ಮನ್ನ ಲೂಟಿ ಮಾಡ್ತಕ್ಕಂಥ ಕಾರ್ಖಾನೆಯವರ ಇದನ್ನ ನೋಡಿ ನಾಚಲಿ ಅಂತೇಳಿ ಇವತ್ತ ಅವರಿಗೆ ಬುದ್ಧಿ ಕಲ್ಸೋದಕ್ಕಾಗಿ, ಅದ್ರ ವಿಚಾರನ ತೋರ್ಸೋದಕ್ಕಾಗಿ ಇವತ್ತ ಅವ್ರು ಅಲ್ಲಿಂದ್ರ ಕೂಡ ಬಂದಾರ. ಇವ್ರು 100 ಕಿಲೋಮೀಟರ್ ಹೋಗ್ಬೇಕು ಬೇಡ ಕಬ್ಬ. ಇಲ್ಲೇ 20 ಕಿಲೋಮೀಟರ್ದಾಗ ಕಬ್ಬು ಹೋದ ಇವ್ರದ್ದು ಎಷ್ಟ ತ್ರಾಸ ಆಗತೈತಿ ರೈತರಿಗೆ ಕೊಡಕ. ಅದಕ್ಕಾಗಿ ಇದನ್ನೆಲ್ಲ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗೈತಿ. ಅವರಿಗೆ ವಿಶೇಷವಾದ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತೋರಿಸ್ತಾ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಅವರಿಗೆ ಧನ್ಯವಾದ ಹೇಳು. ಕಟಾವು ಸಾಗಾಣಿಕೆ ಬಿಟ್ಟು ಬಂದು ನೆನಪಿರ್ಲಿ, ಇದು ಒಂದನೇ ಕಂತ 3400 ರೂಪಾಯಿ. ಇದು ಕಟಾವು ಸಾಗಾಣಿಕೆ ಬಿಟ್ಟ ಎರಡನೇ ಕಂತ ಮತ್ತೆ ಬೇರೆ ಐತಿ. ಓಕೆ, thank you, ಧನ್ಯವಾದ. ಈಗ ನಮ್ಮ ಕಬ್ಬು.